ದಾವಣಗೆರೆಯಲ್ಲಿ ಮಧ್ಯ ಕರ್ನಾಟಕ ಸುಮಾರು 55 ಜನ ಮಾಜಿ ಸಚಿವರುಗಳು, ಮಾಜಿ ಶಾಸಕರು ಸೇರಿದ್ವಿ. ಅಂದು ನಿರ್ಣಯವನ್ನು ಮಾಡಿದ್ವಿ, ಸನ್ಮಾನ್ಯ ಯಡಿಯೂರಪ್ಪನವರ ಹುಟ್ಟುಹಬ್ಬವನ್ನು ಸಾರ್ವಜನಿಕವಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಂತೇಳಿ ಒಂದು ಚರ್ಚೆಯನ್ನು ಮಾಡಿ ಯಡಿಯೂರಪ್ಪನವರ ಅಭಿಮಾನಿ ಬಳಗ ಎಲ್ಲ ಟೈಮ್ನಲ್ಲಿ ನಾವು 60-65 ಜನ ಸೇರೋಕ್ಕಲ್ಲ, ಮೊನ್ನೆ 55 ಜನ ಸೇರಿದ್ವಿ. ಅವರು ಬಂದಂಥವ್ರು ಎಲ್ಲರೂ ಏನು ಹೇಳಿದ್ದಾರೆ, ತುರ್ತಾಗಿ ಏನಾದರೂ ನಿರ್ಣಯ ತಗೋಬೇಕಂದ್ರೆ, ಪತ್ರಿಕಾಗೋಷ್ಠಿ ಮಾಡ್ಬೇಕಂದ್ರೆ ಒಂದು 10 ಜನರ ತಂಡವನ್ನು ಮಾಡಿದ್ದಾರೆ ಎಲ್ಲರೂ ಸೇರಿ ಸರ್ವಾನುಮತದಿಂದ. ಹಾಗಾಗಿ ತುರ್ತಾಗಿ ನಾವು ಈಗ 9 ಜನ ಸೇರಿದ್ವಿ, ಇನ್ನೂ ಒಂದು ಒಬ್ಬಿಬ್ಬರು ಬರ್ತಾ ಇದ್ದಾರೆ.
Core team.
Core team. ಯಡಿಯೂರಪ್ಪನವರ ಅಭಿಮಾನಿ ಬಳಗ ರಾಜಕೀಯವಾಗಿ ಯಡಿಯೂರಪ್ಪನವರು ನಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಿದ್ದಾರೆ ಮತ್ತು ಅವರು ಚುನಾವಣಾ ಕಡೆಯಿಂದ ಮಾತ್ರ ನಿವೃತ್ತಿಯಾಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿ ಸೈಕಲ್ ತುಳಿದು ಸ್ಕೂಟರ್ನಲ್ಲಿ ಬಂದು CKR 45 ambassador car ಇವತ್ತು ನಮ್ಮ ಕಣ್ಮುಂದೆ. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರೋ ಸಾಧ್ಯನೇ ಇಲ್ಲ ಅಂತ ಹೇಳಿ ಒಂದು ಕಾಲ ಇತ್ತು. ಕಾಂಗ್ರೆಸ್ಸು ಮತ್ತು ಜನತಾ ಪರಿವಾರ ಅಷ್ಟು ಪ್ರಬಲವಾಗಿತ್ತು. ಅಂಥ ಸಂದರ್ಭದಲ್ಲಿ ಬಹಳಷ್ಟು ಜನ ಹಿರಿಯರ ಮಾರ್ಗದರ್ಶನ ಆಶೀರ್ವಾದದಿಂದ ಯಡಿಯೂರಪ್ಪನವರು ಪಕ್ಷವನ್ನು ಕಟ್ಟಿ ಬೆಳೆಸಿದರು. ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ರಾಷ್ಟ್ರೀಯ ನಾಯಕರು ಮತ್ತು ಅದ್ವಾನಿಜಿಯವರು, ಸುಷ್ಮಾ ಸ್ವರಾಜ್, ಉಮಾ ಭಾರತಿ, ರಾಜನಾಥ್ ಸಿಂಗ್ ಇರ್ಬೋದು, ನಿತಿನ್ ಗಡ್ಕರಿ ಅವರು, ಯಶವಂತ್ ಸಿನ್ಹಾ ಮತ್ತು ಬಹಳಷ್ಟು ಜನ ಹಿರಿಯರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ಕರ್ನಾಟಕದಲ್ಲಿ ಕಟ್ಟಿ ಬೆಳೆಸಿದರು. ಪ್ರತಿಪಕ್ಷ ನಾಯಕರಾಗಿದ್ದರು, ರಾಜ್ಯದ ಅಧ್ಯಕ್ಷ ಆಗಿದ್ದರು, ಲೋಕಸಭೆ ಆಯ್ಕೆಯಾಗಿದ್ದರು, ಉಪಮುಖ್ಯಮಂತ್ರಿಗಳಾಗಿ 2 ಬಾರಿ ಮುಖ್ಯಮಂತ್ರಿಗಳಾಗಿ ರಾಜ್ಯದಲ್ಲಿ ಅಭಿವೃದ್ಧಿ ಅಂದರೆ ಯಡಿಯೂರಪ್ಪ, ಭಾರತೀಯ ಜನತಾ ಪಾರ್ಟಿ. ಅಭಿವೃದ್ಧಿಗೆ ಕಾಂಗ್ರೆಸ್ ಹೇಳ್ತಿದ್ರು, ನಿಮ್ಮ ಯಡಿಯೂರಪ್ಪ ಹತ್ರ ಬಂದರೆ 1 ಕೋಟಿ 2 ಕೋಟಿ ಅಲ್ಲಪ್ಪ 100 ಕೋಟಿ ಕೊಡ್ತಾನೆ ಪುಣ್ಯಾತ್ಮ, ಮುಖ್ಯಮಂತ್ರಿ ಪರಿಗೆ ಅದು ಕಣ್ಣು ಮುಚ್ಕೊಂಡು ಬರೀತಾರೆ, ಪಕ್ಷಾತೀತವಾಗಿ ಎಲ್ಲರಿಗೂ ಅನುದಾನ ಕೊಡ್ತಾರೆ ಅಂತೇಳಿ ಕಾಂಗ್ರೆಸ್ಸಿನ ಮುಖಂಡರುಗಳು ಮಾತಾಡಿದ್ದಾರೆ. ಹಾಗಾಗಿ ನಾವು ಸನ್ಮಾನ್ಯ ಯಡಿಯೂರಪ್ಪನವರ 83ನೇ ಜನ್ಮ ದಿನಾಚರಣೆಯನ್ನು ದಾವಣಗೆರೆ ಮಧ್ಯ ಕರ್ನಾಟಕ ದಾವಣಗೆರೆಯಲ್ಲಿ ಮಾಡ್ಬೇಕಂತೇಳಿ ನಾವು ಮೊನ್ನೆ ನಡೆದಂಥ ಸಭೆಯಲ್ಲಿ ನಿರ್ಣಯವನ್ನು ಮಾಡಿದ್ವಿ.
ರಾಷ್ಟ್ರೀಯ ನಾಯಕರ ಅನುಮತಿ ಕೇಳ್ಬಿಟ್ಟು ದಿನಾಂಕ.
ಈಗ ಅನುಮತಿ ಅಲ್ಲ, ಹುಟ್ಟುಹಬ್ಬ.
ಅವ್ರ ಜೊತೆ ಚರ್ಚೆ ನಡೆಸಿ.
ಈಗ ಏನಾಗುತ್ತೆ, ನಾವು ಒಂದು ದಿನಾಂಕ ಫೆಬ್ರವರಿ 27, ಮಾರ್ಚ್ 2 ಅಂತ ಹೋಗ್ತೀವಿ.
ಅವ್ರನ್ನೂ ಆಹ್ವಾನ ಮಾಡಿ.
ಓಕೆ.
ಅಲ್ಲಿ ಆ ಡೇಟ್ಗಳು ಖಾಲಿ ಇರ್ಬೇಕಲ್ಲ, ಅವರ ಸಮಯ, ಅವರನ್ನು ಭೇಟಿ ಮಾಡಿ ಯಡಿಯೂರಪ್ಪನವ್ರ ಹುಟ್ಟುಹಬ್ಬಕ್ಕೆ ರಾಷ್ಟ್ರೀಯ ನಾಯಕರು ಬರ್ತಾರೆ, ಅವರಿಗೆ ಒಂದು ದೊಡ್ಡ ಅಭಿನಂದನಾ ಸಮಾರಂಭ, ರಾಜಕೀಯವಾಗಿ ಒಂದು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹಾಗಾಗಿ ರಾಷ್ಟ್ರೀಯ ನಾಯಕರ ದಿನಾಂಕವನ್ನು ನಿಗದಿ ಮಾಡಿ ನಾವು ದಾವಣಗೆರೆಯಲ್ಲಿ ಆಚರಣೆ ಮಾಡ್ತೀವಿ.
ಕೂಡ ಕೇಳಿ.
ಎಲ್ಲರನ್ನೂ ಒಳಗೊಂಡ್ತೀವಿ ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಪ್ರವಾಸವನ್ನು ಮಾಡ್ತೀವಿ. ಏನಣ್ಣ ಉಳಿದಂತೆ BC Patil ಮಾತಾಡ, ನೀವು ಮಾತಾಡೋಣ ಉಳಿದದ್ದ ಇಲ್ಲ ಮಾತಾಡ.
ಇಲ್ಲಿ ನಂದೇನು ಹೇಳಿದ್ರು, ಮತ್ತಿನ್ನೇನು ಹೇಳ್ಬಿಟ್ಟಿದ್ರು. ಬೇರೆ.
9, 10 SM ಕೃಷ್ಣರವರು ನಿಧನ ಹೊಂದಿದ ಪ್ರಯುಕ್ತ ಮುಂದೂಡಿ 10, 11ಕ್ಕೆ ಮಾಡಿದ್ವಿ. ಅತ್ಯಂತ ಯಶಸ್ವಿ ಆಯಿತು. ನಾವೆಲ್ಲ ಒಟ್ಟಾಗಿ ಒಂದಾಗಿ ಯಡಿಯೂರಪ್ಪನವರ ಹುಟ್ಟುಹಬ್ಬ ಏನು ಇಡೀ ರಾಜ್ಯದ ಉದ್ದಗಲಕ್ಕೆ ನಾವು ಪ್ರವಾಸವನ್ನು ಮಾಡಬೇಕು. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವೆಲ್ಲ ಪ್ರವಾಸ ಮಾಡ್ತೀವಿ. ಈಗ ಮೊದಲನೇ ಹಂತದಲ್ಲಿ 65 ಜನ ಮಾಜಿ ಸಚಿವರುಗಳು, ಮಾಜಿ ಶಾಸಕರು ಒಂದು 16 ಬಾರಿ ಸಭೆ ಸೇರಿ ದೇವರ ದರ್ಶನವನ್ನು ಪಡೆದು ಒಳ್ಳೇದಾಗಲಿ, ಎಲ್ಲರಿಗೂ ಪಕ್ಷಕ್ಕೆ ಒಳ್ಳೇದಾಗಲಿ, ರಾಜ್ಯದ ಅಧ್ಯಕ್ಷ ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರ ಜೊತೆಗಿರ್ಬೇಕಂತೇಳಿ ನಾವು ಸಂದೇಶನ ಕೊಟ್ಟಿದ್ವಿ. ದಾವಣಗೆರೆಯಲ್ಲಿ ಸಭೆಯನ್ನು ಸೇರಿದಂಥ ಸಂದರ್ಭದಲ್ಲಿ ಅವ್ರ ಹುಟ್ಟುಹಬ್ಬನ ಅದ್ದೂರಿಯಾಗಿ ಆಚರಿಸಬೇಕು. ನಾವು ಮೊದಲನೇ ಹಂತದಲ್ಲಿ ಮಾಜಿಗಳು ಎಲ್ಲ ಸೇರಿದ್ವಿ. ಇನ್ನು ಹಾಲಿ ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್ತು ಯಾರು ಹಾಲಿ ಆದರೆ ಅವರನ್ನು ವಿಶ್ವಾಸ ತೆಗೆದುಕೊಂಡು ಅವರನ್ನು ನಮ್ಮ ಜೊತೆಗೂಡಿಸಬೇಕು. ಮತ್ತು ಹೊಸದಾಗಿ ಚುನಾವಣೆಗೆ ಯಾರ ಸ್ಪರ್ಧೆ ಮಾಡಿದ್ರು, ಇದೂ ಬಹಳ ಮುಖ್ಯ. ಹೊಸ ಮುಖಗಳು ಹೊಸದಾಗಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು, ಅವರೆಲ್ಲರನ್ನೂ ಒಳಗೊಂಡಂತೆ ಭಾರತೀಯ ಜನತಾ ಪಾರ್ಟಿಯ ಹಿರಿಯ ನಾಯಕರು, ಕೇಂದ್ರದ ಸಚಿವರುಗಳು ಎಲ್ಲರನ್ನೂ ಒಳಗೊಂಡಂತೆ ಎಲ್ಲರನ್ನು ವಿಶ್ವಾಸ ತೆಗೆದುಕೊಂಡು ಹುಟ್ಟುಹಬ್ಬವನ್ನು ಮಾಡಬೇಕಂತ ತೀರ್ಮಾನ ಮಾಡಿದ್ರೆ 27 ಬಹುಶಃ ಅವ್ರ ಕುಟುಂಬ ಸದಸ್ಯರು ಮಾಡಬಹುದು. ಫೆಬ್ರವರಿ 27 ಮಾಡ್ತಾರೆ. ಬಂದಂತರಿಗೆ ಮಠಾಧೀಶರು ಬರ್ತಾರೆ, ಎಲ್ಲರೂ ಹಿರಿಯರು ಬರ್ತಾರೆ, ಹಿತೈಷಿಗಳು ಬರ್ತಾರೆ, ಅವರಿಗೆ ಶುಭವನ್ನು ಕೋರ್ತಾರೆ. ಆದರೆ ನಾವುಗಳು ನಮ್ಮ ರಾಷ್ಟ್ರೀಯ ನಾಯಕರು ಭೇಟಿ ಮಾಡ್ತೀವಿ. ನರೇಂದ್ರ ಮೋದಿಯವರು, ಅಮಿತ್ ಶಾ, ನಡ್ಡಾ ಯಾರ್ಯಾರು ಅದಾರೆ, ನಮ್ಮ ಯಡಿಯೂರಪ್ಪನವರಿಗೆ ಭಾಳ ಅಭಿಮಾನಪೂರ್ವಕ ರಾಜಕೀಯವಾಗಿ ಜನ್ಮ ಕೊಟ್ಟ ಭಾಳ ಹಿರಿಯರದಾರೆ, ಅವರೆಲ್ಲರನ್ನೂ ಭೇಟಿ ಮಾಡಿ ಅವರ ಬದುಕು ಸಾರ್ಥಕವಾಗಿದೆ. ರೈತ ನಾಯಕರು, ರೈತರ ಪರವಾಗಿ ಧ್ವನಿ ಎತ್ತಿದಂಥವರು, ಪರಿಶಿಷ್ಟ ಜಾತಿ ಪಂಗಡ ಹಿಂದೂ ವರ್ಗ, ಅವರಿಗೆ ಜಾತಿ ಭೇದ ಧರ್ಮ ಇಲ್ಲ. ಯಡಿಯೂರಪ್ಪನವರು ಜಾತ್ಯತೀತ ನಾಯಕರು, ಮಾಸ್ ಲೀಡರ್. ಹಾಗಾಗಿ ಹುಟ್ಟುಹಬ್ಬವನ್ನು ನಾವು ರಾಷ್ಟ್ರೀಯ ನಾಯಕರ ದಿನಾಂಕವನ್ನು ಮಾರ್ಚ್ 15 ಒಳಗಾಗಿ, ಯಾಕೆ ದಿನಾಂಕ ನಾವು ಘೋಷಣೆ ಮಾಡೋಕ್ಕೆ ನಮ್ಮ ರಾಷ್ಟ್ರೀಯ ನಾಯಕರನ್ನ ಎಲ್ಲರೂ ಭೇಟಿ ಮಾಡೋಕ್ಕಲ್ಲ. ನಾವು ದಿನಾಂಕ ನಿಗದಿ ಮಾಡಿ ಅವ್ರ ಹತ್ರ ಹೋಗೋದಿಲ್ಲ. ಅವರ ಯಾವುದು ಡೇಟ್ ಅವೈಲೇಬಲ್ ಇರುತ್ತೆ ಮಾರ್ಚ್ 15 ಒಳಗಾಗಿ ಏನು ನಮ್ಮ ದೆಹಲಿಗೆ ಹೋಗಿ ಭೇಟಿ ಮಾಡಿ ಅವರ ದಿನಾಂಕ ನಿಗದಿ ಮಾಡಿ ಮತ್ತು ರಾಜ್ಯದ ಉದ್ದಗಲಕ್ಕೆ ಎಲ್ಲ ಕಡೆ ನಾವು ಪ್ರವಾಸ ಮಾಡಿದ್ವಿ. ನಾವು ನಿರ್ಣಯವನ್ನು ಮಾಡಿದ್ವಿ. ಇನ್ನು ಉಳಿದಂಥ ವಿಚಾರಗಳನ್ನು ನಮ್ಮ BC Patil ಮಾತಾಡ್ತಾರೆ, ಕಟ್ಟಾಜಿಯವರು ಮಾತಾಡ್ತಾರೆ. ಅಂಬೇಡ್ಕರ್ ಇವತ್ತು ಕಾಂಗ್ರೆಸ್ನಲ್ಲಿ ಇದೊಂದು ಅಸ್ತ್ರ ಮಾಡ್ಕೊಂಡಿದ್ದಾರೆ, ಇದ್ರ ಬಗ್ಗೆ ಮಾತಾಡ್ತಾರೆ.
ಅಂದ್ರೆ ಇನ್ನು ಡೇಟ್ ಫಿಕ್ಸ್.